ನಮಸ್ತೆ ಫ್ರೆಂಡ್, ಜೈ ಜವಾನ್ ಜೈ ಕಿಸಾನ್. ನಾನು ಎಸ್ ಎಸ್ ನಾಯಕ್ ಅಂತಂದು. ಯಾರು ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನೋಡಿ. ಒಂದು ಐದಾರು ಸಾವಿರ ಜನ ನೋಡ್ತಿದ್ದಾರೆ. ಸಬ್ಸ್ಕ್ರೈಬ್ ಮಾಡಿದರೆ ಒಳ್ಳೆ ಇಂಟ್ರೆಸ್ಟ್ ಆಗಿ ಬಂದು ಮತ್ತು ಬೆಳೆ ಬೆಳೆ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಬರುತ್ತೆ. ಇವತ್ತಿನ ವಿಷಯ ಬಂದುಬಿಟ್ಟು ಶ್ರೀಗಂಧ ಬೆಳೆ. ಶ್ರೀಗಂಧ ಬೆಳೆ ಯಾವ ಥರ ಪ್ಲಾಂಟೇಶನ್ ಮಾಡಬೇಕು, ಅದಕ್ಕೆ ಯಾವ ಥರ ಗ್ರೋತ್ ಆಗುತ್ತೆ, ಎಷ್ಟು ವರ್ಷಕ್ಕೆ ಕಟಾವಾಗುತ್ತೆ, ಅದರಿಂದ ಎಷ್ಟು ಇನ್ಕಮ್ ಬರ್ತದೆ, ಒಂದು ಎಕರೆಯಲ್ಲಿ ಪ್ಲಾಂಟೇಶನ್ ಮಾಡಿದ್ರೆ ಎಷ್ಟು ಇನ್ಕಮ್ ಬರುತ್ತೆ, ಒಂದು ಗಿಡದಿಂದ ಎಷ್ಟು ಇನ್ಕಮ್ ಬರ್ತದೆ, ಟೋಟಲ್ ಆಗಿ ಇನ್ಫಾರ್ಮೇಷನ್ ಒನ್ ಬೈ ಒನ್ ಹೇಳ್ಕೊಂಡು ಹೋಗ್ತೀನಿ. ಇದ್ರ ಮತ್ತೆ ಸಬ್ಸಿಡಿ ಸಿಗುತ್ತಾ ಅಂತ ಕೇಳಿದ್ರೆ ಅದು ಕೂಡ ಸಬ್ಸಿಡಿ ಸಿಗುತ್ತೆ ಪ್ಲಾಂಟೇಶನ್ ಮಾಡಲಿಕ್ಕೆ. ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ. ಇದು ಕಾಡು ಬೆಳೆ ಆಗಿರೋದ್ರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲೇ ಇದು ಸಬ್ಸಿಡಿಯನ್ನು ಸಿಗುತ್ತೆ. ಯಾವ ಥರ ಅಂತ ಮುಂದೆ ಎಲ್ಲ ಟೋಟಲ್ ಎಕ್ಸ್ಪ್ಲೇನ್ ಮಾಡ್ತೀನಿ, ಕಂಟಿನ್ಯೂ ಆಗಿ ವಿಡಿಯೋ ನೋಡಿ. ಹಾಂ, ಶ್ರೀಗಂಧ ಬೆಳೆ ಏನಾಗುತ್ತೆ ಅಂದ್ರೆ ಒಂದು ಒಂದು ಪ್ಲಾಂಟೇಶನ್ ಮಾಡ್ಬೇಕಂದ್ರೆ ಯಾವ ಡಿಸ್ಟೆನ್ಸ್ ಅಲ್ಲಿ ಮಾಡಬೇಕು ಏನಂದ್ರೆ ಒಂದು ಗಿಡದಿಂದ ಒಂದು ಗಿಡಕ್ಕೆ ಟೆನ್ ಫೀಟ್ ಇರಬೇಕು. ನನ್ಗೆ ಟೆನ್ ಫೀಟು ಗಿಡದಿಂದ ಮತ್ತೆ ಗಿಡ ಸಾಲಿಂದ ಸಾಲಿಗೆ ಟೆನ್ ಫೀಟ್ ಇರಬೇಕು. ಟೆನ್ ಇಂಟು ಟೆನ್ ದಲ್ಲಿ ಕೂಡಿಸಿದ್ರೆ ಒಳ್ಳೆ ಗ್ರೌತ್ ಆಗಿ ಬರ್ತದೆ. ಇದಕ್ಕೆ ಸಣ್ಣ ಬೇಸಿಕಲ್ಲಿ ಏನಂದ್ರೆ ಒಂದು ಫೀಟ್ ಎರಡು ಫೀಟ್ ಅಲ್ಲಿ ಇರ್ತದೆ ಗಿಡ. ಆ ಟೈಮ್ದಲ್ಲಿ ಏನ್ ಮಾಡಬೇಕು, ಪ್ಲಾಂಟೇಶನ್ ಮಾಡಿದ್ರಿಂದ ನೀವು ಇದಕ್ಕೆ ಡಿಪೆಂಡ್ ಆಗಿರ್ತಕ್ಕಂಥ ಗಿಡ ಅಂದ್ರೆ ಇದು ಗಿಡ ಸ್ವಂತ ಬೆಳ್ತಕ್ಕಂಥ ಗಿಡ ಅಲ್ಲದ ಕಾರಣ ಹಾ ಒಂದೆರಡರಿಂದ ಮೂರು ಫೀಟ್ ಆಗಿ ನಿಮ್ಗೆ ನರ್ಸರಲ್ಲಿ ಸಿಗುತ್ತೆ. ಬಟ್ ನೀವು ಆ ಒಳ್ಳೆ ನರ್ಸರಲ್ಲಿ ಚಾಯ್ಸ್ ಮಾಡ್ಕೊಂಡ್ ಪೀಸ್ ತಗೊಂಬಂದ್ರೆ ಒಳ್ಳೇದು. ಬಟ್ ಏನಂದ್ರೆ ಅದಕ್ಕೆ ತಗೊಂಬಂದಾದ ತಕ್ಷಣ ಅದ್ರಲ್ಲಿ ಏನಿರ್ತದೆ, ಕಸದ್ದು ಬೀ ಬೀಜ ಏನಾದ್ರೂ ಒಂದು ಇರ್ತದೆ ಅದರಲ್ಲಿ ಗಿಡದಲ್ಲಿ ಬಾಜುದಲ್ಲಿ. ಬಟ್ ಅದು ಯಾಕಂದ್ರೆ ಆ ಗಿಡ ಸ್ವಂತ ನೀರು ಕುಡಿಯಂತ ಶಕ್ತಿ ಇರೋದಿಲ್ಲ ಈ ಗಿಡಕ್ಕೆ ಬಂದು ಶ್ರೀಗಂಧ ಗಿಡಕ್ಕೆ. ಅದಕ್ಕೋಸ್ಕರ ಅದು ಏನ್ ಮಾಡ್ಬೇಕು, ನಾವು ಪ್ಲಾಂಟೇಶನ್ ಮಾಡಿದಿಂದ ಪ್ಲಾಂಟೇಶನ್ ಮಾಡಿ ಅದಕ್ಕೆ ಸುತ್ತಲೂ ಏನಾದ್ರು ತೊಗರಿ ಆಯ್ತು, ಮೆಣಸಿನ ಗಿಡ ಆಯ್ತು, ಒಂದು ಹತ್ತಿ ಆಯ್ತು, ಏನಾದ್ರೂ ಒಂದು ಬೇರೆ ಅದು ಬಿಟ್ಟು ಏನು ಕಸದ್ದು ಆದ್ರೂ ಕೂಡ ಇಡಬೇಕು. ಈ ಸುತ್ತ ಸರೌಂಡಿಂಗ್ ಎಲ್ಲ ಕ್ಲೀನ್ ಇರಲಿಕ್ಕೆ ಬಿಡಬಾರ್ದು ಚಾನ್ಸಸ್. ಯಾಕಂದ್ರೆ ಅದೇನ್ ಮಾಡುತ್ತೆ, ಒಂದ್ ಗಿಡದ್ದು ಬೇರೆ ಕಳು ಮಾಡ್ಕೊಂಡು ಗುಂಟಕ್ಕೆ ನೀರು ಕಳುವಲ್ಲೇ ಕುಡಿತಕ್ಕಂಥ ಗಿಡ ಇದು. ಅಂದ್ರೆ ಡಿಪೆಂಡೆಡ್, ಒಬ್ಬರ ಮೇಲೆ ಡಿಪೆಂಡ್ ಆಗಿರ್ತದೆ ಇದು. ಹಾಗೆ ಆ ಗಿಡ ಇರ್ತದೆ. ಮತ್ತೆ ಏನಂದ್ರೆ ಇದು ಸೈಡು ಒಂದು ಸಿಕ್ಸ್ ಮಂತ್ ಒನ್ ಇಯರ್ ಆದಿಂದ ಏನ್ ಮಾಡ್ಬೇಕು, ಒಂದು ಸಿಕ್ಸ್ ಫೀಟ್ ಸೆವೆನ್ ಫೀಟ್ ಆದಿಂದ ಕೆಳಗಡೆ ಇರತಕ್ಕಂಥ ಬ್ರಾಂಚಸ್ ಏನ್ ಬಂದಿರ್ತವೆ ಸೈಡ್ ಬ್ರಾಂಚಸ್ ಎಲ್ಲ ಕಟ್ ಮಾಡ್ಬೇಕು. ಯಾಕಂದ್ರೆ ಗ್ರೌತ್ ಆಗ್ಲಿಕ್ಕೆ ಹೈಟ್ ಹೋಗ್ಲಿಕ್ಕೆ ಏನ್ ಮಾಡ್ಬೇಕಂದ್ರೆ ಸೈಡ್ ಬರ್ತಕ್ಕಂಥ ಬ್ರಾಂಚ್ಗಳನ್ನ ಕಟ್ ಮಾಡಿದ್ರೆ ಚೆನ್ನಾಗಿ ಹೈಟ್ ಹೋಗುತ್ತೆ. ಇದು ಸರೌಂಡಿಂಗ್ ಒಂದು ಇಪ್ಪತ್ತೈದು ಫೀಟ್ ಹೋಗಿದೆ. ಹಾ ನಿಮ್ ವಿಡಿಯೋದಲ್ಲಿ ಕಾಣ್ತಿರ್ಬೋದು ಹೈಟ್ ಆಗಿ ಒಂದು ಟ್ವೆಂಟಿ ಫೈವ್ ಫೀಟ್ ಸೈ ಸರೌಂಡಿಂಗ್ ಐತಿ ಇದು. ಗ್ರೌತ್ ಅಂದ್ಬಿಟ್ಟು ಒಂದು ಸರೌಂಡಿಂಗ್ ಈ ಸೈಜಲ್ಲಿ ಬಂದಿದೆ. ಅದೇನು ಸೈಜ್ಗೆ ಕನ್ಫರ್ಮ್ ಮಾಡ್ತೀನಿ ಎಷ್ಟು ಬರುತ್ತೆ, ಬಟ್ ಆ ಸೈಜಲ್ಲಿ ಗ್ರೌತ್ ಆದ್ರೆ ಒಳ್ಳೆ ಗ್ರೌತ್ ಆಗಿದೆ. ಆ, ಇದು ಏನಂದ್ರೆ ಡಿಪೆಂಡೆಡ್ ಅಂದ್ರೆ ಒಂದು ಗಿಡಕ್ಕೆ ಕಂಪಲ್ಸರಿ ನೀವು ಇದು ಬೇಕು. ನೀವು ಆಲ್ಮೋಸ್ಟ್ ಅಲ್ಲಿ ಕಸ ಬೆಳೆಸಿರೋಕೆ ಕಸ ಇರ್ಲಿಲ್ಲ ಅಂದ್ರೆ ಕೂಡ ಒಂದು ಡಿಪೆಂಡೆಡ್ ಯಾವ್ದಾದ್ರು ಒಂದು ಓಸ್ಟ್ ಪ್ಯಾಂಟ್ ಹಾಕ್ಲೇಬೇಕು. ಓಸ್ಟ್ ಪ್ಯಾಂಟ್ ಅಂದ್ರೆ ನೀವು ಎಬ್ಬೆ ಹಚ್ಚಿದ್, ನಾವಂದ್ರೂ ಎಫ್ ಫೋರ್ ಮಾಡ್ಬೇಕಾದ್ರೆ ಎಬ್ಬೆ ಪ್ಲಾಂಟೇಶನ್ ಮಾಡಿದ್ವಿ, ತೊಗರಿ ಹಾಕಿದ್ವಿ, ತೊಗರಿ ತೆಗೆದಿಂದ ಎಬ್ಬೆ ಪ್ಲಾಂಟೇಶನ್ ಇತ್ತು. ಆಮೇಲೆ ಇವಾಗ ಏನಾಗಿದೆ, ಆ, ಒಂದು eight years ten years plant ಇದು. ಇದಕ್ಕೋಸ್ಕರ ಸರಿ ಇದು ತೆಂಗು ಇದೆ, ಕೋಕೋನಟ್ ಇಲ್ಲಿ ನಮ್ಮ ಬಾಜುದಲ್ಲಿ, ಆಮೇಲೆ ನೀರ್ಲೆಣ್ಣೆ ಗಿಡ ಇದೆ, ಮಹಾಗನಿ ಇದೆ, ಸರೌಂಡಿಂಗ್ ಎಲ್ಲ ಬೇರ್ಸು ಸಪೋರ್ಟಿಂಗ್ ಇದೆ, ಹಂಗಾಗಿ ಇದಿದೆ. ಇಲ್ಲ ಅಕಸ್ಮಾತ್ ಏನು ಇರ್ಲಿಲ್ಲ ಅಂದ್ರೆ ಡೆಡ್ ಆಗಿಬಿಡ್ತೈತೆ, ಆಲ್ಮೋಸ್ಟ್ ಅಲ್ಲಿ ಸತ್ತೋಗ್ಬಿಡ್ತೈತೆ ಗಿಡ. ಆ- ಅದು ಶಕ್ತಿ ಇಲ್ಲ ಇದ್ರ ಹತ್ರ. ಹಂಗಾಗಿ ಈ ಸರೌಂಡಿಂಗ್ ಇಲ್ಲಿ ಈ ಈ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ. ನೋಡಿ, ಈ ಸೈಡಲ್ಲಿ ಕ್ಯಾಮ್ರಾದಲ್ಲಿ ರೌಂಡಿಂಗ್ ಮಾಡಿ ತೋರಿಸಿ, ಈ ತರದಲ್ಲೆಲ್ಲ ಸೈಜ್ ಹೆಂಗಿದೆ ಅಂತಂದು. ಯಾಕಂದ್ರೆ ಇವಕ್ಕೆಲ್ಲ ಒಳ್ಳೆ ಪ್ರೋಟೀನ್ ಸಿಕ್ಕಿದೆ. ಯಾಕಂದ್ರೆ ಇದು ಸಿಕ್ಕಿರೋದೇನಂದ್ರೆ ಆ ಸಿಕ್ಕಿರೋದೇನಂದ್ರೆ ತೆಂಗಿನ ಮರದ್ದು ಬೇರು, ಅದು ಬೇರು ಎಲ್ಲ ಸಿಕ್ಕಿದೆ. ಒಂದು ಟೆನ್ ಇಯರ್ಸ್ ಪ್ಲಾಂಟ್ ಇದೆ, ಹಂಗಾಗಿ ಚೆನ್ನಾಗಿ ಡೆವಲಪ್ ಆಗಿದೆ. ಈ ಸೈಡಲ್ಲಿ ಮತ್ತೆ ಒಳ್ಳೆ ತೋರಿಸ್ತೀನಿ ನೋಡಿ. ಈ ಈ ಸೈಜಲ್ಲಿ ಬಂದಿದೆ. ಇನ್ನು ಒಂದು ಉಷ್ಟು ಒಂದೇ ಸೈಜ್ ಬರುತ್ತಂತ ಹಂಡ್ರೆಡ್ ಪರ್ಸೆಂಟ್ ಹೇಳಕ್ಕಾಗಲ್ಲ. ಯಾಕಂದ್ರೆ ಸೈಡ್ ಬ್ರಾಂಚಸ್ ಎಲ್ಲ ತೆಗೆದು ನೀಟಾಗಿ ಮೇಂಟೈನ್ ಮಾಡಿದ್ರೆ ಮಾತ್ರ ಡೆವಲಪ್ ಆಗುತ್ತೆ. ಈ ತರ ಎಲ್ಲ ಕ್ಲೀನಾಗಿ ಇಡಬೇಕು ಗಿಡ. ವರ್ಷದಲ್ಲಿ ಒನ್ ಟೈಮ್, ಎರಡು ಟೈಮ್ ಎಲ್ಲ ಕ್ಲೀನ್ ಮಾಡಿದ್ರೆ ಮಾತ್ರ ಡೆವಲಪ್ ಆಗುತ್ತೆ. ಆ, ಇದು ಒಂದು ಗಿಡಕ್ಕೆ ಎಷ್ಟು ಕೆ ಜಿ ಬರ್ತೈತೆ ಏನು ಅಂತಂದು ಕೇಳ್ತಾರ. ಇದು ಎಷ್ಟು ವರ್ಷಕ್ಕೆ ಬರ್ಬೋದು? ಈಗ ಆಲ್ರೆಡಿ ಟೆನ್ ಇಯರ್ಸು. ನಾನು ಈ ಸ್ಕೆಚ್ ಹೇಗೆ ಅಂತಂದು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಒಂದು ಡ್ರಿಲ್ ಹಾಕಿ ಕೇಸ್ ತೋರಿಸ್ತೀನಿ. ಆ, ಇದು ಬಂದ್ಬಿಟ್ಟು ಟೆನ್ ಇಯರ್ಸು ಆಗಿದೆ. ಟೆನ್ ಇಯರ್ಸ್ ಆಗಿಂದ ಹಾರ್ವೆಸ್ಟಿಂಗ್ ಮಾಡ್ಬೋದಾ? ಇಲ್ಲ. ಹಾರ್ವೆಸ್ಟಿಂಗ್ ಮಾಡೋಕ್ಕಿದ್ರೆ ಒಂದು fifteen to twelve to fifteen years ಬೇಕು. ಈ ಗಿಡ ಹಾರ್ವೆಸ್ಟ್ ಮಾಡ್ಬೇಕಾದ್ರೆ ಟ್ವೆಲ್ ಟು ಫಿಫ್ಟೀನ್ ಬೇಕು. ಒಂದು ಗಿಡದಲ್ಲಿ ಮಿನಿಮಮ್ ಏನಿಲ್ಲ ಅಂದರೆ ten K G, maximum twenty K G ಬರ್ಬೋದು. ಬಟ್ ಡಿಪೆಂಡ್ ಅಪಾನ್ ನಮ್ಮ ಲ್ಯಾಂಡ್ ಮೇಲೆ, ಆಮೇಲೆ ವೆದರ್ ಮೇಲೆ. ಹಂಗಾಗಿ ಸ್ಕೆಚ್ಚು ಸ್ಟಾರ್ಟ್ ಆಗೋದು. ಏನಕ್ಕೆ ನಮ್ಮ ಬಿಸಿಲುನಾಡದಲ್ಲಿ ಬೇಗ ಬರ್ತೈತೆ ಅಂತ ಟ್ವೆಲ್ ಟು ಫಿಫ್ಟೀನ್ ಇಯರ್ಸಲ್ಲಿ ಬರ್ತೈತೆ? ಆ್ಯಕ್ಚುಲಿ ಲಾಸ್ಟ್ ನಾವೆಲ್ಲ ನೋಡಿದಂಥ ಕಟಾವಿಂಗ್ ಏನಂದರೆ thirty years, twenty years plus ಕಟಾವು ಮಾಡಿದ್ದಾರೆ. ನಮ್ಮಲ್ಲಿ ಯಾಕೆ ಜಾಸ್ತಿ ಬೇಗ ಬರ್ತೈತೆ ಅಂದರೆ, ನಮ್ಮಲ್ಲಿ forty two forty two forty five degree ತನ ಟೆಂಪ್ರೇಚರ್ ಇರ್ತೈತೆ. ಆ ಟೆಂಪ್ರೇಚರ್ಗೆ ಏನಾಗುತ್ತೆ, ಟ್ರಸ್ಟಿಗೆ ಕೆಳಗಡೆ ಒಂದು ಟೆಂಪ್ರೇಚರು, ಮೇಲೆ ಟೆಂಪ್ರೇಚರ್, ಬೇಸಿಗೆದಿಂದಲೇ ಏನಾಗಂದ್ರೆ ಒಂದು ಫಿಫ್ಟಿ ಫಾರ್ಟಿ ಫೈವ್ ಫಿಫ್ಟಿ ತನಕ ಹೋದಾಗ ಸ್ಟ್ರಕ್ಚರ್ಗೆ ಆ ಆ ಫೋರ್ಸಿಗೆ ಸ್ಕೆಚ್ ಸ್ಟಾರ್ಟ್ ಆಗುತ್ತೆ. ಯಾವಾಗ ನಮ್ಮ ಗಿಡಕ್ಕೆ ಟಸ್ಟ್ ಬೀಳ್ತೈತೆ, ಅವಾಗ ಅದ್ರ ಒಳಗೆ ಸ್ಕೆಚ್ ಸ್ಟಾರ್ಟ್ ಆಗುತ್ತೆ. ಏನ್ ಮಾಡ್ತಾರೆ, ಮಲೆನಾಡದ ಭಾಗದಲ್ಲಿ ವಿಪರೀತ ಮಳೆ, ಸಿಕ್ಸ್ ಮಂತ್ ಮಳೆ ಇರ್ತೈತೆ, ಇನ್ನು ಒನ್ ಮಂತ್ ಟೂ ಮಂತ್ ಬಿಸಿಲು ಇರ್ತದೆ, ಅದೇನು ಎಫೆಕ್ಟ್ ಆಗಲ್ಲ ಅಲ್ಲಿ. ಅದೇನಾಗುತ್ತೆ, ಅಲ್ಲಿ ಒಂದು ತರ್ಟಿ ಇಯರ್ಸಿಗೆ ಕಟಾವ್ ಆಗ್ಬೋದು. ನಮ್ಮಲ್ಲೆಲ್ಲ ಟ್ವೆಲ್ ಇಯರ್ಸ್ಗೆ ಫಿಫ್ಟೀನ್ ಇಯರ್ಸಿಗೆ ಕಟಾವ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಆಗಿ. ಹ್ಞೂ ಫಿಫ್ಟೀನ್ ಇಯರ್ಸ್ಗೆ ಒಂದು ಗಿಡದಿಂದ ಎಷ್ಟು ಕೆ ಒಂದು ಕೆ ಹದಿನೈದು ಕೆ ಜಿಯಿಂದ ಇಪ್ಪತ್ತು ಕೆ ಜಿ ಬರ್ಬೋದು. ಹತ್ತು ಕೆ ಜಿ ಮ್ಯಾಕ್ಸಿಮಮ್ ಬರ್ತೈತೆ, ಮಿನಿಮಮ್ ಹತ್ತು ಕೆ ಜಿ ಸ್ಟಾರ್ಟ್ ಆಗುತ್ತೆ, maximum twenty twenty five K G. ಏನಂದರೆ ಟೋಟಲ್ ಆ ಗಿಡ ಎಷ್ಟು ಲೆಂತ್ ಆಗಿ ಹೋಗಿದೆ, ಅದರಲ್ಲಿ ಎಷ್ಟು ಕೆ ಜಿ ಬರ್ತದೆ, ಆಮೇಲೆ ಬೇರುಗಳಲ್ಲಿ ಶ್ರೀಗಂಧ ಇರ್ತೈತೆ, ಅದೆಲ್ಲ ಟೋಟಲ್ ಆಗಿ ಕಟಾವು ಮೋಡ ಮೂಮೆಂಟದಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ನನ್ನ ಫ್ರೆಂಡ್ ತೋಟದಲ್ಲಿ one and half one one two one ಮಂತ್ಸಲ್ಲಿ harvesting ಇದೆ. ಅಲ್ಲಿ ಹೋದಾಗ ನಾನು ಪೂರ್ತಿ ವಿಡಿಯೋದಲ್ಲಿ ಯಾವ ಎಷ್ಟು ಕೆ ಜಿ ಬಂತು, ಏನು, ಯಾವ ಥರ ಪ್ರೊಸೆಸ್. ಇದು ಏನು ಮಾಡ್ಬೇಕಂದ್ರೆ ಮೈಸೂರು ಸ್ಯಾಂಡಲ್ದವ್ರಿಗೆ ಕೊಡಬೇಕು, ಮತ್ತೆ ಎಲ್ಲಿ ಕೊಡಂಗಿಲ್ಲ. ಆಲ್ ಓವರ್ ಇಂಡಿಯಾದಲ್ಲಿ ಮೈಸೂರು ಸ್ಯಾಂಡಲ್ ಮಾತ್ರ ಬೈಯರ್ಸ್ ಇರೋದು. ಬಟ್ ಇದೇನಿದ್ರು ಗ್ಲೋಬಲೈಸೇಷನ್ ಇಲ್ಲ, ಆಮೇಲೆ ಯಾರು ಬೈಯರ್ಸ್ ಇದು ಬ್ರೋಕರ್ಸ್ ಇಲ್ಲ. ಇದಕ್ಕೆ ಡೈರೆಕ್ಟಾಗಿ ಮೈಸೂರು ಸ್ಯಾಂಡಲ್ಗೆ ಕೊಡಬೇಕು. ಇಲ್ಲ ಹಂಗೇನು ಕೊಟ್ಟರೆ ನೀವು ಏನೇನು ಬೇರೆ ಬ್ರೋಕರ್ಸ್ ಇದಾರೆ ಅಂತ ಏನು ಕೊಟ್ಟರೆ ನೀವು ಮೋಸ ಹೋಗಿರ ಅಂತ ಅರ್ಥ. ಆಮೇಲೆ ಅವ್ರು ಯಾರು ಜೆನ್ಯೂನ್ ಪರ್ಸನ್ ಇರಲ್ಲ. ಡೈರೆಕ್ಟಾಗಿ ಮೈಸೂರು ಸ್ಯಾಂಡಲ್ ಗೌರ್ಮೆಂಟ್ ಇದೆ ಇರ್ತೈತೆ. ಹಂಗಾಗಿ ಅವರಿಗೆ ಹೋಗಿ ಮೀಟಾಗಿ ನೀವೆಲ್ಲ ಇನ್ಫಾರ್ಮೇಷನ್ ತೊಗೊಂಡು ಕಟಾವು ಮಾಡ್ಬೋದು. ಇದು ಕಟಾವು ಮಾಡ್ಬೇಕಾದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ ಬೇಕಾಗುತ್ತೆ. ಪರ್ಮಿಷನ್ ಯಾವ ಥರ ಕೊಡ್ತಾರೆ ಅಂದರೆ, ಒಂದೇ ಟೈಮ್ದಲ್ಲಿ ಟೋಟಲ್ ಕಟ್ ಮಾಡೋಕ್ಕೆ ಪರ್ಮಿಷನ್ ಯಾವತ್ತೂ ಸಿಗಲ್ಲ. ಯಾಕಂದ್ರೆ ಫಾರೆಸ್ಟು ಇದು ನೇಚರ್ ಹಾಳಾಗಬಾರ್ದು. ಯಾಕಂದ್ರೆ ಈ ಇರೋಂಥ ನೇಚರ್ದಲ್ಲಿ ಪ್ರಾಣಿ ಪಕ್ಷಿಗಳು ಬದುಕ್ತಿರ್ತಾವು. ಅದಕ್ಕೋಸ್ಕರ ಹಾಳಾಗಬಾರ್ದು ಅಂತಂದು ಏನು ಮಾಡ್ತಾರೆ, ಈ ಗಿಡ ಕಟ್ ಮಾಡಿಂದ ಆ ಗಿಡ ಕಟ್ ಮಾಡಕ್ಕೆ ಕೊಡಲ್ಲ. ಒಂದು ತ್ರೀ ಒಂದು ಎಕರೆಯಲ್ಲಿ ಎಷ್ಟು ಕೂಡಿಸ್ಬೇಕಂತ ಹೇಳ್ತೀನಿ ಆಮೇಲೆ. ಅದು ಒಂದು ಗಿಡ ಕಟ್ ಮಾಡಿ ಒಂದು ಗಿಡ ಬಿಡಬೇಕು. ಸಿಕ್ಸ್ ಮಂತ್ ಆಗಿ ನೆಕ್ಸ್ಟ್ ಗಿಡ ಕಟ್ ಮಾಡಿ ಪ್ರಕೃತಿ ಒಂದೇ ಟೈಮ್ದಲ್ಲಿ ಎಫೆಕ್ಟ್ ಆಗಬಾರ್ದು ಅಂತಂದು. ಹ್ಮ್. ಮತ್ತೆ ಏನು ಮಾಡ್ತೀನಿ ನೆಕ್ಸ್ಟ್ ಇನ್ನೊಂದು ಏನಂದ್ರೆ ನಿಮ್ಗೆ ಟೋಟಲ್ ಇನ್ಫಾರ್ಮೇಷನ್ ಒಂದು ಒಂದು ಎಕರೆಯಲ್ಲಿ ಎಷ್ಟು ಕೊಡ್ತಿದೆ, ಯಾವ ಸೈಜಲ್ಲಿ ಕುಡಿಸ್ತೀನಿ ಅಂತ ಹೇಳಿದ್ದೀನಲ್ಲ. ಒಂದು ಎಕರೆಯಲ್ಲಿ ಒಂದು ಅರೌಂಡಿಂಗ್ ಟೆನ್ ಇಂಟು ಟೆನ್ ಕುಡಿಸಿದ್ರೆ ಸಾಲಿಂದ ಸಾಲ ಟೆನ್ನು, ಗಿಡದಿಂದ ಗಿಡಕ್ಕೆ ಟೆನ್ ಕುಡಿಸಿದೆ ಸೈಜಲ್ಲಿ ಒಂದು ತ್ರೀ ಹಂಡ್ರೆಡ್ ಗಿಡ ಕುಣ್ತಿದೆ. ಅದರಲ್ಲಿ ಏನು ಮಾಡಬೇಕು ನೀವು ತ್ರೀ ಹಂಡ್ರೆಡ್ ಗಿಡ ಕುಂತ್ರೆ ಅಂದರೆ ಸ್ಟಾರ್ಟಿಂಗ್ ಪ್ರೈಸ್ ಸ್ಟಾರ್ಟಿಂಗಲ್ಲಿ ಏನಂದರೆ ಬೇರುಗಳು ಕೊಡೋಕ್ಕಾಗಲ್ಲ. ಒಂದು ಸಿಕ್ಸ್ ಮಂತ್ ಒಳಗೆ ನಾವು ಬೇರು ಕೊಡ್ಬೇಕಂತಂದ್ರೆ ಏನು ಮಾಡಿ, ಡ್ರಮ್ ಸ್ಟಿಕ್ ನುಗ್ಗೆ ನುಗ್ಗೆ ಗಿಡನ ಅದರಲ್ಲಿ ಮಿಕ್ಸ್ ಮಾಡಿ ಪ್ಲಾಂಟೇಶನ್ ಮಾಡಿ. ಇಲ್ಲ ನಿಮ್ಗೆ ಅದು ಆಗ್ತಿಲ್ಲ ಅಂದ್ರೆ ಏನು ಮಾಡಿ, ಒಂದು ಹೆಬ್ಬೆ ಇಡಿ, ಒಂದು ಶ್ರೀ ಮಹಾಗನಿ ಇಡಿ, ಒಟ್ಟು ಏನಾದರೂ ಒಂದು ಬೇರೆ ಕ್ರಾಪ್ ಒಂದು ಡಿಪೆಂಡ್ ಆಗಿ ಕೇಸಿ ಸ್ಟಾರ್ಟ್ ಮಾಡಿ. ಯಾಕಂದ್ರೆ ಒಂದು ಮಹಾಗನಿ ಇಟ್ಟರೆ ಒಂದು ಎಂಟು ವರ್ಷಕ್ಕೆ ಬರ್ತೈತೆ, ಹೆಬ್ಬೆ ಇಟ್ಟರೆ ಒಂದು ಆರು ವರ್ಷಕ್ಕೆ ಬರ್ತೈತೆ. ಆ, ಏನಂದ್ರೆ ಇದರಂದು ಟೋಟಲಿ ಒಂದು ಟೆನ್ ಫಿಫ್ಟೀನ್ ಇಯರ್ಸ್ ಆದ್ಮೇಲೆ ನಿಮ್ಗೆ ಇನ್ಕಮ್ ಗೊತ್ತಾಗೋದು. ಅಲ್ಲಿವರೆಗೆ ಒಂದು ಎಕರೆ ಏನಂತ ಡೆಡ್ ಆಗಿರ್ತೈತೆ. ಒಂದು ತ್ರೀ ಹಂಡ್ರೆಡ್ ಪ್ಲಾಂಟ್ಸ್ ಮಾಡ್ಬೋದು. ಇದ್ರ ಈಗ ನಾವೇನ್ ಪ್ಲಾನ್ ಮಾಡಿದ್ವಿ ಅಂದ್ರೆ ಒಂದ್ ಗಿಡ ಟೆಸ್ಟಿಂಗ್ ಮಾಡ್ಬೇಕಂತ ಪ್ಲಾನಿಂಗ್ ಅಲ್ಲಿ ಇದೀವಿ ನಾವು. ಯಾವ ತರ ಸ್ಕೆಚ್ ಸ್ಟಾರ್ಟ್ ಆಗಿದೆ ಟೆನ್ ಇಯರ್ಸು, ನಂದು eight years to nine nine years complete ಆಗಿದೆ ಆಲ್ಮೋಸ್ಟ್ ಆಲು. ಅದಕ್ಕೆ ಯಾವ ಥರ ಬರ್ತದೆ ಸ್ಕೆಚ್ ಅಂತಂದು ಒಂದು ಗಿಡದಲ್ಲಿ ಟ್ರಯಲ್ ಮಾಡಿ ತೋರಿಸ್ತೀನಿ. ನೆಕ್ಸ್ಟ್ ಪ್ಲಾಂಟೇಶನ್ಗೆ ಕಂಟಿನ್ಯೂ ಆಗಿ ನೋಡ್ತೀನಿ. ಈ ಈ ಗಿಡದಲ್ಲಿ ಏನು ಮಾಡೋಣ ಅಂದ್ರೆ ಚೆಕ್ ಮಾಡಿ ನೋಡೋಣ ಯಾವ ಥರ ಸ್ಕೆಚ್ ಸ್ಟಾರ್ಟ್ ಆಗಿದೆ ಅಂತ. ಆಲ್ರೆಡಿ ಟೆಸ್ಟಿಂಗ್ ಮಾಡಿದ್ವಿ ನಾವು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ದವ್ರು ಬಂದು ಕೇಸಿ ಯಾವ ಥರ ಚೆಕ್ ಮಾಡ್ಬೇಕಂತಂದು ಪ್ಲಾನಿಂಗ್ ಮಾಡಿದ್ರು. ಒಂದು ಒಂದೆರಡು ಗಿಡಕ್ಕೆ ಟೆಸ್ಟ್ ಮಾಡಿ ನೋಡಿದ್ವಿ. ಈ ಟೈಮ್ದಲ್ಲಿ ನಾವು ವೈಯಕ್ತಿಕವಾಗಿ ಈ ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ಟೆಸ್ಟಿಂಗ್ ಮಾಡ್ತಿದ್ದೀನಿ. ಈ ಥರ ಟೆಸ್ಟಿಂಗ್ ಮಾಡಿ ಟೋಟಲಿ ಒಂದು ಫಿಫ್ಟಿ ಪರ್ಸೆಂಟ್ ಹೋದರೆ ಸ್ಕೆಚ್ ಏನು ಸ್ಟಾರ್ಟ್ ಆಗುತ್ತೆ. ಈ ಥರ ರೆಡ್ ಏನು ಸ್ಟಾರ್ಟ್ ಆಗಿದೆ ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ. ಮೇಲೆ ಲೇಯರ್ ಇದು. ಹಾಂ, ಏನಿದೆಲ್ಲ ಇದು ಎಲ್ಲ ವುಡ್ಡು. ಇನ್ನು ಈ ವುಡ್ಡಲ್ಲಿದೆ. ಇನ್ನು ಇನ್ನೂ ಪ್ರೆಸ್ ಮಾಡಿ ನೋಡಿದ್ರೆ ಆಟೋ ಫಾರ್ಮೇಷನ್ ಗೊತ್ತಾಗುತ್ತೆ. ಈ ತರ್ಟಿ ಪರ್ಸೆಂಟು ಡೀಪಾಗಿ ಹೋಗಿದೆ ಇದು. ಇನ್ನು ಸ್ಕೆಚ್ ಏನಸ್ಸು ಏನು ಕಾಣ್ತಿಲ್ಲ. ಹಾಂ, ಇವಾಗ ವಾಪಸ್ ತೆಗೆದ್ಬಿಡೋಣ.
ಹ್ಮ್ Almost all eighty percent sketch start ಆಗ್ತಿದೆ. ಈಗ ಟೆನ್ ಇಯರ್ಸ್ ಆಗಿಂದ ಸ್ಕೆಚ್ ಸ್ಟಾರ್ಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೆ, ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಆಮೇಲೆ ಹೊರಗಿನ ವುಡ್ಡು ಇದು, ಇದು ಇನ್ಸೈಡ್ ವುಡ್ಡು ಸ್ಕೆಚ್ ಸ್ಟಾರ್ಟ್ ಆಗಿದೆ. ಇನ್ನೊಂದು ಫೋರ್ ಫೈವ್ ಇಯರ್ಸಲ್ಲಿ ಹಾರ್ವೆಸ್ಟ್ ಮಾಡ್ಬೋದು. ಯಾಕಂದರೆ ಇದಕ್ಕೇನಾಗುತ್ತೆ, ಟೆಸ್ಟ್ ಬಿದ್ದೋಗೋಸ್ಕರ ಸ್ಕೆಚ್ ಸ್ಟಾರ್ಟ್ ಆಗುತ್ತೆ. ಹಾಂ, ಶ್ರೀಗಂಧ ಸ್ಮೆಲ್ಲು ಒರಿಜಿನಲ್ ಆಗಿ ನಾವೆಲ್ಲ ಬೇರೆ ಕಡೆಗೆ ಸ್ಮೆಲ್ ನೋಡಿದ್ವಿ, ಬಟ್ ನಮ್ಮ ತೋಟದಲ್ಲಿ ಗಿಡದಿಂದ ತೆಗೆದು ನಾವು ಸ್ಮೆಲ್ ನೋಡ್ತಕ್ಕಂಥ ಡಿಫ್ರೆನ್ಸ್ ಸ್ಮೆಲ್ ಈಗ ಗೊತ್ತಾಗುತ್ತೆ. ಆ ಸುಗಂಧ ಅದಕ್ಕೆ ಹೇಳಿದ್ದು ಕನ್ನಡ ನಾಡು ಚಂದದ ನಾಡು ಗಂಧದ ಬೀಡು ಅಂತ. ಅದಕ್ಕೋಸ್ಕರ ನಮ್ಮ ಕನ್ನ ಕರ್ನಾಟಕದಲ್ಲಿ ಗಂಧದ ನಾಡು ಅಂದ್ರೆ ಇದೆ. ರೈತರಿಗೆ ಹಸಿರು ಬಂಗಾರ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಆ, ಇದು ಬಿದ್ದು ನಾಡ್ತಕ್ಕಂಥ ಪ್ಲಾಂಟ್ಗಳು ಜಾಸ್ತಿ ಆಗುತ್ತೆ. ಒಂದ್ ವರ್ಷ ಇದನ್ನ ಕಟ್ ಮಾಡಿದ್ರೆ ಬಿದ್ದು ನಾಟಿರ್ತಕ್ಕಂಥ ಗಿಡಗಳು ಜಾಸ್ತಿ ಆಗ್ತಿರ್ತವೆ. ನಾ ಇನ್ನ ಮುಂದೆ ತೋರಿಸ್ತೀನಿ. ಟೋಟಲ್ ನಮ್ಮ ಹೊಲದಲ್ಲಿ ಒಂದು ಮುನ್ನೂರು ಗಿಡ ಇದೆ ನಮ್ಮ ಪ್ಲಾಟಲ್ಲಿ, ಒಂದ್ ಎಕರೆಯಲ್ಲಿ. ಅದು ಒಂದು ನೂರು ಗಿಡ ಹೊರಗಡೆ ನಾಟಿದೆ. ಹಾ ಬಿದ್ದು ನಾಟಿರ್ತಕ್ಕಂಥ ಗಿಡಗಳಿಗೆ ಬಹಳ ಕೆಪಾಸಿಟಿ ಇರ್ತದೆ. ಯಾಕಂದ್ರೆ ನಾವು ಯಾವುದು ಇದಕ್ಕೆ ಏನಾಗುತ್ತೆ, ಡ್ರಿಪ್ ಮಾಡಿ ಅದು ಮಾಡಿ ಎಲ್ಲ ನೀರು ಕೊಟ್ಟಿರ್ತೀವಿ. ಅದಕ್ಕೋಸ್ಕರ ಇದು ಅದು ಬಂದ್ಬಿಟ್ಟು ಬಿದ್ದು ನಾಟಿರೋದಕ್ಕೆ ಪವರ್ಫುಲ್ ಆಗಿರುತ್ತೆ. ಅದಕ್ಕೆ ಯಾಕಂದ್ರೆ ತಾನೇ ತಾನೇ ಎಲ್ಲ ಪ್ರಕೃತಿ ನಿಯಮ ಸೃಷ್ಟಿ ಮಾಡ್ಕೊಂಡು ಬದುಕಿರೋ ಗಿಡಗಳು. ನಾನು ನೆಕ್ಸ್ಟ್ ಅಲ್ಲೇ ಮುಂದೆ ಹೋಗುತ್ತಾ ವಿಡಿಯೋಗಳಲ್ಲಿ ತೋರಿಸ್ತೀನಿ ಆ ತರ ಬಿದ್ದಾಟಿದ ಯಾವ ಡೆವಲಪ್ದಲ್ಲಿ ಇದೆ ಏನಿದೆ ಅಂತ. ಟೋಟಲಿ ಸ್ಮೆಲ್ಲು ಒರಿಜಿನಲ್ ಸ್ಮೆಲ್ಲು ನೋಡಿ ಆಯ್ತು. Thank you. ಹ್ಮ್ ಈ ಶ್ರೀಗಂಧ ಏನಿದೆಯಲ್ಲ, ಇದೊಂದು ಸಿಕ್ಸ್ ಇಯರ್ಸ್ ಆಗಿರೋದು ಬಿದ್ನಾಟಿರುತ್ತೆ ಒಂದು ಶ್ರೀಗಂಧ. ಇದಕ್ಕೇನಾಗುತ್ತೆ, ಕಾಯಿ ಹೂವು ಎಲ್ಲ ಈ ತರ ಇದ್- ಇದು ಬೀಜಗಳು ಇಟ್ಟಿದ್ರಿಂದ ಇವು ಟೇಸ್ಟ್ ಆಗಿರ್ತವೆ. ಗುಬ್ಬಿ ಕಾಯಿಗಳಿಗೆಲ್ಲ ಫುಡ್ಡು. ಈ ಹಣ್ಣುಗಳು ತಿಂದ ಕೇಸ್ ಏನಾಗ್ಬಿಡುತ್ತೆ, ಇಕ್ಕೆ ಆಗ್ತವೆ. ಇಕ್ಕೆ ಹಾಕಿಂದ ಏನಾಗುತ್ತೆ, ಬಿದ್ನಾಟಿರ್ತಕ್ಕಂಥ ಗಿಡ ಈ ಈ ಸೈಜಲ್ಲಿ ಬಿದ್ನಾಟಿರೋದು ಇದಾಯ್ತು. ಇಲ್ಲಿ ನೋಡಿ. ಕಾಯಿಗಳೆಲ್ಲ ಆ, ಕಾಯಿ ಹೂವು ಆಗ್ತಾ ಹಣ್ಣಾದ ಘಟನೆ ಈ ಪ್ರಾಣಿ ಪಕ್ಷಿಗಳು ತಿಂದು ತಿಂದ ಘಟನೆ ಏನಾಗುತ್ತೆ, ಇಕ್ಕೆ ಹಾಕಿದ ಘಟನೆ ಅಲ್ಲಲ್ಲಿ ಅಲ್ಲಲ್ಲಿ ಟೋಟಲ್ ಸರೌಂಡಿಂಗ್ ಒಂದು ಟೆನ್ ಕಿಲೋಮೀಟರ್ ಅಲ್ಲಿ ಅರೌಂಡಿಂಗ್ ನನ್ನ ಫೋಟೋ ಟೆನ್ ಕಿಲೋಮೀಟರ್ ಅಲ್ಲಿ ಶ್ರೀಗಂಧ ಬಿದ್ನಾಟಿರ್ತೈತೆ. ಅವರೆಲ್ಲ ಬದುವಿನಲ್ಲಿ ಬಿಟ್ಟಿದ್ದು ಕೂಡ ಅದು ಕೂಡ ಕ್ವಾಲಿಟಿ ಇರುತ್ತೆ ನೋಡಿ. ಇದು ಒಂದಾಯ್ತು.
ಏನ್ ಮಾಡ್ತೀವಿ, ಸೈಡಲ್ಲಿ ಇದೆ ಚೆನ್ನಾಗಿರ್ಲಿ ಅಂತಂದು ಬಿಟ್ಟಿರೋದಕ್ಕೋಸ್ಕರ ಈ ತರ ಡೆವಲಪ್ ಆಗುತ್ತೆ. ಬಟ್ ಏನ್ ಮಾಡ್ಬೇಕಾಗಿತ್ತು, ನಾವು ಬೇಸಿಕ್ಲಿ ಈ ಇದೊಂದು ಸ್ಟಂಪ್ ತೆಗಿಬೇಕಾಗಿತ್ತು, ತೆಗೆದಿಲ್ಲ. ಹಂಗೆ ಡೆವಲಪ್ ಆಗ್ತಿದೆ. ಬಿದ್ ನಾಟಿರೋದಲ್ವಾ, ಅದು ಹಂಗಾಗಿ ಇದಕ್ಕೆ ಏನ್ ಮಾಡಿರುತ್ತೆ, ಆಲ್ಮೋಸ್ಟ್ ಆಲ್ ಬೇರ್ ಸಪೋರ್ಟಿಂಗ್ ತಗೊಂಡ್ಬಿಟ್ಟಿರುತ್ತೆ. ಈ ಈ ಈ ತೆಂಗಿನ ಮರದಿಂದ ಬೇರ್ ಕೊಳ ಮಾಡ್ಕೊಂಡು ನೀರು ಕುಡಿತೈತೆ, ಆ ತೆಂಗಿನ ಮರದ ನೀರು ಬೇರ್ ಕರ್ಕೊಂಡು ಕುಡಿದಿರ್ತೈತೆ. ಬಟ್ ಏನಂದ್ರೆ ಈ ಎಲ್ಲಾ ಗಿಡಗಳು ಜ- ಈ ಸ ಜಂಪ್ಲಿ ಗಿಡದ್ದು, ಆಮೇಲೆ ತೆಂಗಿನ ಗಿಡದ್ದು ಎಲ್ಲಾ ಮಿಕ್ಸ್ ಮಾಡ್ಕೊಂಡು ಗಿಡ ಕೊಳ ಮಾಡ್ಕೊಂಡು ನೀರು ಕುಡಿಯೋಕೆ ಕುಡಿದಿರುತ್ತೆ. ಅದಕ್ಕಾಗಿ ಡೆವಲಪ್ ಆಗ್ತಿದೆ. ಬಟ್ ಏನಂದ್ರೆ ಇದು ಒಂದು ಕೆ ಜಿ ಎಷ್ಟು ಹೋಗುತ್ತೆ ಏನಂತ, ಫಸ್ಟ್ ಕ್ವಾಲಿಟಿ ಬಂದ್ಬಿಟ್ಟು ಟ್ವೆಂಟಿ ಫೋರ್ ತೌಸಂಡ್ ಇದೆ, ಸೆಕೆಂಡ್ ಕ್ವಾಲಿಟಿ ಬಂದ್ಬಿಟ್ಟು ಟ್ವೆಂಟಿ ಟೂ ತೌಸಂಡ್ ಇದೆ, ಥರ್ಡ್ ಕ್ವಾಲಿಟಿ ಅಂದ್ರೆ ಅವ್ರು ಗ್ರೇಡಿಂಗ್ ಮಾಡ್ತಾರೆ. ಅವ್ರು ಏನೋ ಫಾರೆಸ್ಟ್ ಬರ್ತಾರಲ್ವಾ ಮೈಸೂರು ಸ್ಯಾಂಡಲ್ದವರು, ಅಲ್ಲಿ ಹೋಗಿಂದ ಅವ್ರು ಗ್ರೇಡಿಂಗ್ ಮಾಡ್ತಾರೆ. ಆ ಟೇಸ್ಟಿಂಗ್ ಮಾಡ್ಕೇಸಿ ಇದೇ ಗ್ರೇಡ್ದಲ್ಲಿ ಈ ಈ quality first quality second quality ಅವ್ರ ಹತ್ರ ಗೊತ್ತಾಗುತ್ತೆ. ನಾವು ಯಾವುದು ಫಸ್ಟ್ ಕ್ವಾಲಿಟಿ ಸೆಕೆಂಡ್ ಕ್ವಾಲಿಟಿ ಅಂತ ಹೇಳಕ್ ಬರಲ್ಲ ಇಲ್ಲಿ. ಬಟ್ ಸರ್ ನಮಗೆ ಒಂದು ಕೆ ಜಿಯಿಂದ ಏನಿಲ್ಲ ಅಂದ್ರೆ ಒಂದು ಏಯ್ಟೀನ್ ಟು ಟ್ವೆಂಟಿ ತೌಸಂಡ್ ಒಂದು per K G almost all ಸಿಗ್ಬೋದು ನಮ್ಮ ಫಾರ್ಮರ್ಸ್ಗೆಲ್ಲರಿಗೆ. Twenty twenty thousand rupees per K G. ಒಂದು ಗಿಡಕ್ಕೆ ಏನಂದ್ರೆ ಒಂದು ಒಂದೂವರೆ ಲಕ್ಷ ಎರಡು ಲಕ್ಷದಿಂದ ಬರ್ಬೋದು. ಬಟ್ ಒಳ್ಳೆ ನೀನು ಒಂದು ಫಿಫ್ಟೀನ್ ಇಯರ್ಸ್ದಲ್ಲಿ ಒಳ್ಳೆ ಗಿಡ ನಮ್ಮದಲ್ಲಿ ಬಿಟ್ಟಿದೆ ಅಂದ್ರೆ ಒಂದು ತರ್ಟಿ ಕೆ ಜಿವರೆಗೆ ಬರೋ ಚಾನ್ಸಸ್ ಇರ್ತವೆ. ಬಟ್ ನಾವೇನು ಡಿಪೆಂಡ್ ಆಗಿ ಬೆಳೆಸಿರ್ತೀವಿ, ಯಾವ ಥರ ಕಾಳಜಿ ಮಾಡಿರ್ತೀವಿ ಅದ್ರ ಮೇಲೆ ಆಗಿರ್ತೈತೆ. ಈ ಥರದ ಡೆವಲಪ್ ಬಿದ್ದು ನಾಟಿದ ಗಿಡಗಳು. ಬಟ್ ನಿಮ್ಗೆ ಇನ್ನೂ ಹೇಳ್ಬೇಕಂದ್ರೆ ಆ, ಇದಕ್ಕೆ ಸೆಕ್ಯೂರಿಟಿ ಏನು ಕೊಡಬೇಕು ಏನಂತ, ಎಂಟು ವರ್ಷ ಒಂಬತ್ತು ವರ್ಷ ಹತ್ತು ವರ್ಷ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲಾದ್ರೂ ಬೆಳೆಸ್ಬೋದು. ಬಟ್ ಕಟ್ ಮಾಡೋರಿಗೆ ನೀವು ಯಾವ ವರ್ಷ ಆದ್ರೂ ಕಟ್ ಮಾಡ್ತಾರೆ, ಆ, ಅಲ್ಲಿವರೆಗೂ ಏನು ಸ್ಮೆಲ್ ಇರಲ್ಲ, ಏನಿರಲ್ಲ, ಸರೌಂಡಿಂಗ್ ನಿಮ್ಗೆ ಏನು ಬರಲ್ಲ. ಏನ್ ಟೆನ್ ಇಯರ್ಸ್ ಪ್ಲಸ್ ಆಗುತ್ತಲ್ವಾ, ಆ ಆ ಟೈಮ್ದಲ್ಲಿ ನಾವೇನು ಸ್ಮೆಲ್ ತೋರಿಸ್ತೀವಲ್ಲ ಆ ತರ ಓಪನ್ ಸ್ಮೆಲ್ ಬರುತ್ತೆ. ನಾವೇನು ಡ್ರಿಲ್ ಹಾಕಿ ತೆಗೆದಿಂದ ಸ್ಮೆಲ್ ಬಂದಿರೋದು ಇದು. ಡ್ರಿಲ್ ಹಾಕಿ ತೆಗ್ಲಾರ್ಕ ಮೊದಲೇ ಸ್ಮೆಲ್ ಬರಕ್ ಸ್ಟಾರ್ಟ್ ಆಗುತ್ತೆ ten years after ten years twelve ಇಯರ್ಸ್ಗೆ. ಆ ಟೈಮ್ದಲ್ಲಿ ಏನ್ ಮಾಡಬೇಕು, ಸುತ್ತ ಸೋಲಾರ್ ಫಿನಿಶಿಂಗ್ ಮಾಡಿಸ್ಬೇಕು, ಸಿ ಸಿ ಕ್ಯಾಮ್ರಾ ಡಿಪೆಂಡ್ ಆಗ್ಬೋದು. ಸಿ ಸಿ ಕ್ಯಾಮ್ರಾದಲ್ಲಿ ಸವರಿನ್ ಗ್ಯೂರಿನ್ ಎಲ್ಲ ಇರ್ತದೆ. ಬಟ್ ಏನಂದ್ರೆ ಅದನ್ನ ಕಾಯ್ಲಿಕ್ಕೆ ವ್ಯವಸ್ಥೆ ಮಾಡ್ಕೋಬೇಕು. ಯಾಕಂದ್ರೆ ಕಳ್ಳರು ಮನೆಯಲ್ಲಿದ್ರು ಬಿಡೋದಿಲ್ಲ, ಹೊಲ್ದೆ ಅಡಿಯಲ್ಲಿದ್ರು ಬಿಡೋದಿಲ್ಲ. ಬಟ್ ನಾವು ಒಂದು ಸೇಫ್ಟಿಗೆ ಪರ್ಪಸಸ್ಗೆ ಆಲ್ಮೋಸ್ಟ್ ಆಲ್ ಪ್ರಿಪ್ರೇಷನ್ ತಗೋಬೇಕು. ನಮ್ಮಲ್ಲಿ ಓಪನ್ ಪ್ಲೇಸ್ ಇರೋ ಕಾರಣಕ್ಕೆ ಏನಾಗಲ್ಲ. ಕಳುವು ಯಾವ ಗುಡ್ಡಗಾಡು ಪ್ರದೇಶ ಇರ್ತೈತಲ್ವಾ ಆ ಪ್ರದೇಶದಲ್ಲಿ ಜಾಸ್ತಿ ಆಗಿರ್ತದೆ. ಯಾಕಂದ್ರೆ ಅಲ್ಲಿಂದ ಎಕ್ಸಸ್ ಅವರು ತಪ್ಸನಕ್ಕೆ ಹೋಗ್ಲಿಕ್ಕೆ ಜಾಸ್ತಿ ಇರ್ತದೆ, ಪ್ಲಾನ್ ಇರ್ತಾರೆ. ಇಲ್ಲಿ ನಮ್ಮಲ್ಲಿ ಓಪನ್ ಅಲ್ಲಿ ಇರ್ಬೇಕಂದ್ರೆ ಓಪನ್ ಈ ಸರೌಂಡಿಂಗ್ ದಲ್ಲಿ ಯಾರಾದ್ರೂ ವಿಲೇಜ್ ಅಲ್ಲಿ ಒಂದು ಹತ್ತು ಹದಿನೈದು ಕಿಲೋಮೀಟರ್ ದಲ್ಲಿ ಇದೇ ಇದೇ ತೋಟದ್ದು ಇದೇ ಗಂಧ ಅಂತಂದು ಗೊತ್ತಾಗಿ ಹೇಳ್ಬಿಡ್ತಾರೆ. ಆಲ್ಮೋಸ್ಟ್ ಆಲ್ ಪೊಲೀಸ್ ಸ್ಟೇಷನ್ ಇನ್ಫಾರ್ಮೇಶನ್ ಪಾಣಿಯಲ್ಲಿ ಅಪ್ಡೇಟ್ ಮಾಡ್ಕೊಳ್ಳಿ. ನೀವು ಯಾವತ್ತು ನೀವು ಪ್ಲಾಂಟೇಶನ್ ಮಾಡಿಂದ ಆ, ಪಾಣಿ ಒಳಗೆ, ಯಾಕಂದ್ರೆ ಪರ್ಮಿಷನ್ ಬೇಕು ಅನ್ನೋಂತಂದು ಆಲ್ಮೋಸ್ಟ್ ಆಲ್ ಇದು ಬೆಳೆಗೆ ಪರ್ಮಿಷನ್ ಬೇಕು ಅನ್ನೋಂಥ ಭಾಳ ಮಂದಿಗೆ ಡೌಟ್ ಇದೆ. ಅದನ್ನ ಫಸ್ಟ್ ಕ್ಲಿಯರ್ ಮಾಡಿ ತಿಳ್ಕೊಳ್ಳಿ. ನೀವು ಯಾವಾಗ ಪ್ಲಾಂಟೇಶನ್ ಮಾಡ್ತೀರಿ, ನಿಮ್ಮ ಆರ್ ಸಿ ಅಂದ್ರೆ R T C R T C ಒಳಗೆ ಪಾಣಿ ಒಳಗೆ ಜಿ ಪಿ ಎಸ್ ಮಾಡಿಸಿ ಇಷ್ಟು ಗಿಡ ಇದೆ, ಇಷ್ಟು ಎಕರೆಯಲ್ಲಿ ಬೆಳೆದಿದ್ದೀನಿ ಅಂತಂದು ಅಪ್ಡೇಟ್ ಕೊಟ್ರೆ ನೆಕ್ಸ್ಟ್ ನೀವು ಯಾವಾಗ ಕಟ್ ಮಾಡ್ಲಿಕ್ಕೆ ಯೋಗ್ಯ ಇದು ಹದಿನ ಹನ್ನೆರಡು ವರ್ಷ ಹದಿಮೂರು ವರ್ಷ ಆಗುತ್ತಲ್ಲ, ಆ ಟೈಮ್ದಲ್ಲಿ ನಿಮ್ ಪಾಣಿಯಲ್ಲಿ ಅಪ್ಡೇಟ್ ಕೇಳಿದ್ರೆ ಯಾವ ಟೈಮ್ದಲ್ಲಿ ಪ್ಲಾಂಟೇಶನ್ ಮಾಡಿದೆ ಅಂತ ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ನೆನಪಿರಲಿಲ್ಲ ಅಂದ್ರೆ ಕೂಡ ಅಲ್ಲಿ ಫೋಟೋ ಇರ್ತೈತೆ ಆಲ್ಮೋಸ್ಟ್ ಅಲ್ಲಿ ಇವಾಗಿನ ಜನರೇಷನ್ಗೆ. ಬಟ್ ಅಲ್ಲಿ ಪಾಣಿಯಲ್ಲಿ ಮಾಡಿದ್ರೆ ಈ ಫಿಫ್ಟೀನ್ ಇಯರ್ಸ್ ಆಯ್ತು, ಟ್ವೆಲ್ ಇಯರ್ಸ್ ಆಯ್ತು ಅಂತ ಮೇನ್ ಅಪ್ಡೇಟ್ ಸಿಗ್ಬಿಡ್ತೈತೆ ಗೌರ್ಮೆಂಟಿಗೆ ಕೊಡ್ಲಿಕ್ಕೆ. ನಾವು ಫೋಟೋ ಎಡಿಟ್ ಮಾಡಿ ಕೊಟ್ಟಿರೋಕ್ಕಿಂತ ಒರಿಜಿನಲ್ ಆಗಿ ನಿಮ್ಮ ಆರ್ ಟಿ ಸಿ ಒಳಗೆ ಸಿಗ್ಬಿಡ್ತೈತೆ. ಅದನ್ನ ಹೌದು ಕಾಪಿ ಮಾಡ್ಕೊಂಡು ಕೇಶ್ ಕೊಡ್ಬೋದು. ಇದರಿಂದ ಸಬ್ಸಿಡಿ ಯಾವ ತರ ಬರ್ತೈತೆ ಅಂದ್ರೆ, ಒಂದು ಗಿಡಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾರೆ ಅಂದ್ರೆ ವರ್ಷಕ್ಕೆ ಒಂದು ಗಿಡಕ್ಕೆ ಫಸ್ಟು ಇಪ್ಪತ್ತು ರೂಪಾಯಿ ಕೊಡ್ತಾರೆ ಒಂದು ಗಿಡಕ್ಕೆ ಮೇಂಟೈನ್ ಮಾಡ್ಲಿಕ್ಕೆ ಒಂದು ಗಿಡಕ್ಕೆ. ಆಮೇಲೆ ನೆಕ್ಸ್ಟ್ ಇಯರ್ ಫಾರ್ಟಿ ರುಪೀಸ್ ಕೊಡ್ತಾರೆ, next year forty rupees. Total ಒಂದು ಗಿಡ ಬೆಳೆಸಲಿಕ್ಕೆ ನಿಮಗೆ ತ್ರೀ ಇಯರ್ಸ್ ಅಲ್ಲಿ ಒಂದು ಹಂಡ್ರೆಡ್ ರುಪೀಸ್ ಕೊಡ್ತಾರೆ, ನೂರು ರೂಪಾಯಿ ಕೊಡ್ತಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವ್ರಿಗೆ ಇದ್ರದ್ದು ಅಪ್ಲಿಕೇಶನ್ ಆಗಿ ಪಾಣಿ, ಆಧಾರ್ ಕಾರ್ಡ್, ಪಾಸ್ಬುಕ್ ಎಲ್ಲ ಕೊಟ್ಟರೆ ಅವ್ರು ಹೋಗಿ ಅವ್ರ ಹತ್ರ ಕುಂತ್ಕೊಂಡು ಮಾತಾಡ್ಕೇಸಿ ಕರೆಕ್ಟಾಗಿ ಇನ್ಫಾರ್ಮೇಶನ್ ಕೊಟ್ಟರೆ ವರ್ಷಕ್ಕೆ ಫಸ್ಟ್ ವರ್ಷ ಬಂದ್ಬಿಟ್ಟು ಟ್ವೆಂಟಿ ರುಪೀಸು, ಸೆಕೆಂಡ್ ವರ್ಷ ಬಂದು ಫಾರ್ಟಿ ರುಪೀಸು, ಥರ್ಡ್ ಇಯರ್ಗೆ ಬಂದು ಫಾರ್ಟಿ, ಟೋಟಲಿ ತ್ರೀ ಇಯರ್ಸ್ ಒಳಗೆ ಒಂದು ಹಂಡ್ರೆಡ್ ರುಪೀಸ್ ಒಂದು ಗಿಡಲಿಂದ ಕ್ಲೇಮ್ ಮಾಡಿಕೊಡ್ತಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರು. ನಾವು ಕ್ಲೇಮ್ ಮಾಡಿದ್ವಿ, ನಮಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಮಾಡ್ಕೊಂಡಿದ್ವಿ. ಮತ್ತು ನಿಮಗೆ ಇದ್ರ ಬಿಟ್ಟು ಆ ಸಬ್ಸಿಡಿ ಅಂತೂ ಕ್ಲಿಯರ್ ಆಯಿತು. ಬಟ್ ನೀವು ಇದ್ರೊಳಗೆ ಏನು ಮಾಡ್ಬೇಕಾದ್ರೆ ಒಂದು ಎಕರೆ ಪ್ಲಾಂಟೇಶನ್ ಮಾಡೋಕ್ಕೆ ಶ್ರೀಗಂಧ ಮಾಡ್ಬೇಕಾದ್ರೆ ಅದ್ರೊಳಗೆ ಮಧ್ಯದಲ್ಲಿ ನೀವೊಂದು ಮುನ್ನೂರು ಗಿಡ ನಾಲ್ಕುನೂರು ಗಿಡ ಇದು ಮಾಡ್ಕೊಳ್ಳಿ, ನುಗ್ಗಿ ಗಿಡ. ಅದು ಫಾರೆಸ್ಟ್ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಬರ್ತೈತೆ. ಅಲ್ಲೋಗಿ ನೀವೇನು ಮಾಡಿ ಅಗ್ರಿಕಲ್ಚರ್ದಲ್ಲಿ ನುಗ್ಗಿ ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ಐವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಆ ಸಬ್ಸಿಡಿಯಲ್ಲಿ ಇದನ್ನು ಪ್ಲಾಂಟೇಶನ್ ಆಗುತ್ತೆ, ಅದು ಪ್ಲಾಂಟೇಶನ್ ಆಗುತ್ತೆ. ಆ್ಯಕ್ಚುಲಿ ಮುಂದೆ ಬರಂತಕ್ಕಂಥ ಕಂಟಿನ್ಯೂ ಆಗಿ ಫ್ಯೂಚರ್ ಇರೋದು ಇದಕ್ಕೆ. ನುಗ್ಗಿ ಗಿಡ ಬಂದು ಒನ್ ಆ್ಯಂಡ್ ಹಾಫ್ ಇಯರ್ದಲ್ಲಿ ಹೋಗಿಬಿಡ್ತೈತೆ, ಬೇರೆ ಸಪೋರ್ಟ್ ಕೊಡ್ತಿದೆ. ಹಂಗಾಗಿ ನೀವು ಸಬ್ಸಿಡಿಯನ್ನು ಕ್ಲೇಮ್ ಮಾಡ್ಕೋಬೋದು. ಹಾಂ, ಈ ಥರ ಗಲೀಜಾಗಿದ್ರೆ ಯಾಕಂದ್ರೆ ತಪ್ಪಲ ಬಿದ್ದಿದ್ದು ಗೊಬ್ಬರ ಆಗುತ್ತೆ, ಬಾಳೆ ಇದೆ, ಆಮೇಲೆ ನೀರ್ಲೆಣ್ಣೆ ಗಿಡ ಇದೆ, ಬೇವಿದೆ, ಮಹಾಗನಿ ಇದೆ, ಹಾಂ ಮಹಾಗನಿ ಇದೆ. ಈ ತರ ಸರೌಂಡಿಂಗ್ ದಲ್ಲಿ ಸರೌಂಡಿಂಗ್ ಗುಂಪಿನಲ್ಲಿ ಇದ್ರೆ ಮಾತ್ರ ಇನ್ನೂ ಡೆವಲಪ್ ಆಗಿ ಬರ್ತೈತೆ. ಯಾಕೆ ನೋಡಿ ಸೈಜ್ ಫಸ್ಟ್ ಸ್ಟಾರ್ಟಿಂಗ್ ದಲ್ಲಿ ವಿಡಿಯೋ ಮಾಡ್ತಕ್ಕಂಥ ಗಿಡ ಸೈಜ್ ಏನಿತ್ತು, ಈ ಗಿಡ ಸೈಜ್ ಏನಿದೆ, ಯಾವ ತರ ಡೆವಲಪ್ ಆಗಿ ಸ್ಟೇಟ್ ಆಗಿ ಹೋಗಿದೆ ನೋಡಿ. ಈ ತರ ಇದ್ರೆ ಗುಂಪಲ್ಲಿದ್ರೆ ಚೆನ್ನಾಗಿ ಇದಕ್ಕೆ ಬೇರು ಫುಡ್ ಎಲ್ಲ ಸಿಗ್ತೈತೆ. ಬಟ್ ಇದಕ್ಕೆ ಓಪನ್ ಆಗಿ ನೀರು ಕೊಟ್ಟರು ಕೂಡ ಇದು ಡೆವಲಪ್ ಆಗುತ್ತಂಬ ಚಾನ್ಸಸ್ ಬಹಳ ಕಡಿಮೆ. ಏನಂದ್ರೆ ಇದು ಬೇರೆ ಗಿಡದ ಕಳು ಮಾಡ್ಕೊಂಡು ನೀರು ಕುಡಿದ್ರೆ ಮಾತ್ರ ಡೆವಲಪ್ ಆಗೋದು. ಈ ತರ ಬೆಳೆಸಲಿಕ್ಕೆ ಆಗಿದೆ. ಬಟ್ ನಾ ಇನ್ನೊಂದು ಹೇಳ್ತಿದ್ದೀನಿ ನೋಡಿ, ನೀವು ಯಾವುದೇ ಪ್ಲಾಂಟೇಶನ್ ಮಾಡಿ ಅದಕ್ಕಾಗೆ ಅನುಗುಣ ಇರ್ತವೆ. ಅದು ಏನ್ ಬೇಕು ಫುಡ್ಡು, ಯಾವ ತರ ಮೇಂಟೈನ್ ಮಾಡಬೇಕು, ಫಸ್ಟ್ ಅದನ್ನ ಸ್ಟಡಿ ಮಾಡಿ ಆನಂತರ ಪ್ಲಾಂಟೇಶನ್ ಮಾಡಿ ನಿಮ್ಮ ತೋಟದಲ್ಲಿ. ಹೀಗೆ ಇನ್ನೂ ಒಂದು ಏನಂದ್ರೆ ಬರ್ತಕ್ಕಂಥ ನಿಮ್ಗೆ ಯಾವಾದರೂ ಇದು ಬಿಟ್ಟು ರಕ್ತ ಚಂದನ ಇದೆ ನಮ್ಮಲ್ಲಿ ಟೋಟಲ್ ಎಲ್ಲ ವಿಡಿಯೋ ನನಗೆ ಅಪ್ಡೇಟ್ ಮಾಡ್ತೀನಿ ಬರೋ ಬರೋ ದಿನದಲ್ಲಿ. ನಿಮ್ಗೆ ಯಾವ ಗಿಡದ ಬಗ್ಗೆ ಜಾಸ್ತಿ ಇನ್ಫಾರ್ಮೇಶನ್ ಬೇಕಂತಂದು ಕಮೆಂಟ್ ಮಾಡಿದ್ರೆ ಆ ಗಿಡದ್ದು ನನ್ನ ಫ್ರೆಂಡ್ ತೋಟದಲ್ಲಿ ಆಯಿತು, ನಮ್ಮ ಫ್ರೆಂಡ್ಸು ಆಲ್ಮೋಸ್ಟ್ ಆಲ್ ಫಾರ್ಮರ್ಸ್ ಇದ್ದಾರೆ, ಒಂದು ಸಾವಿರ ಜನ ಇದೀವಿ ನಾವು ನಮ್ಮ ಪರಿಚಯರವರು. ಅವ್ರ ತೋಟದಲ್ಲಿ ಹೋಗಿ ಎಲ್ಲಾ ಬೆಳೆಗಳಿದೆ, ಸಮಗ್ರ ಕೃಷಿಯಲ್ಲಿದೆ ನಮ್ದು. ಸಮಗ್ರ ಕೃಷಿ ಅಂದ್ರೆ ಏನೂ ಇಲ್ಲ ಅಂತಿಲ್ಲ, ತಿನ್ಲಿಕ್ಕೆ ಊಟ ಮಾಡ್ಲಿಕ್ಕಿದೆ, ಹಣ್ಣಿದೆ, ಫ್ರೂಟ್ಸ್ ಇದೆ, ಆಮೇಲೆ ವುಡ್ದು ಫರ್ನಿಚರ್ಗೆ ಆಗಂತ ಗಿಡಗಳಿದೆ, ಮಾಗನಿ, ಸಾಗುವಾನಿ ಇಲ್ಲ ಟೋಟಲ್ ಪ್ಲಾಂಟ್ಸ್ ಇದೆ ನಮ್ಮ ತೋ- ಭಾಗದಲ್ಲಿ. ಅದ್ರ ಬಗ್ಗೆ ಟೋಟಲ್ ವಿಡಿಯೋ ಬೇಕಂದ್ರೆ ನಿಮ್ಗೆ ಯಾವ ಕಂಪ್ನಿ ಮಾಡ್ತೀರಿ ಅದ್ರ ಮೇಲೆ ನಾವು ಡಿಪೆಂಡ್ ಆಗಿ ವಿಡಿಯೋ ಮಾಡ್ತೀನಿ. ಇಲ್ಲ ಅಂದ್ರೆ ಕೂಡ ನಾನು ಕಂಟಿನ್ಯೂ ಆಗಿ ವಿಡಿಯೋ ಅಪ್ಲೋಡ್ ಆಗ್ತಾ ಇರ್ತೈತೆ. ಏನಂದ್ರೆ ನಮ್ಮ ತೋಟದಾಗ ಇರತಕ್ಕಂಥ ಕಂಪ್ಲೀಟ್ ಫಸ್ಟ್ ಆಗಿ ಟೋಟಲಿ ಒಂದು ತ್ರೀ ಮಂತ್ಸ್ ಫೋರ್ ಮಂತ್ಸ್ ಅಲ್ಲಿ ನಮ್ಮ ತೋಟದಲ್ಲಿ ವಿಡಿಯೋ ಕಂಪ್ಲೀಟ್ ಆಗುತ್ತೆ. ಆ ನಂತರ ನಿಮ್ಗೆ ಬೇರೆ ತೋಟದಲ್ಲಿ ಎಕ್ಸ್ಪ್ಲೈನ್ ಮಾಡಕ್ಕೆ ಹೋಗ್ಬೋದು. ಯಾರು ನೋಡ್ತಿದ್ದೀರಾ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಮೋರ್ ಪ್ರೊನೇಷನ್ ಅಂದ್ರೆ ನೀವು ನೀವು ನೀವಾಗಿ ಸಪೋರ್ಟ್ ಮಾಡ್ದಂಗೆಲ್ಲ ನನಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಜಾಸ್ತಿ ಇದಾಗುತ್ತೆ. ಯಾರು ವಿಡಿಯೋ ನೋಡ್ತೀರಾ ಅವರು ಲೈಕ್ ಮಾಡಿ, ಚೆನ್ನಾಗಿರ್ಲಿ ಅಂತ. ಓಕೆ, thank you, ನಮಸ್ತೆ.